ಎಲ್ಲ ಮಾಧ್ಯಮ ಮಿತ್ರರಿಗೆ ಸ್ವಾಗತ. ಇವತ್ತಿನ ವಿಷಯ ಅಂತಂದ್ರೆ ಆಮ್ ಆದ್ಮಿ ಪಕ್ಷ ಬೆಳಗಾವಿಯಲ್ಲಿ ಏನೇನು ಮಾಡ್ತಿದೆ ಅಂತ ಎಲ್ಲರೂ ಪ್ರಶ್ನೆ ಮಾಡ್ತಾರೆ. ಈಗಾಗಲೇ ನಾವು ತಾವು ನೋಡಿರ್ಬೋದು, ಬೀಮ್ಸ್ ಹಾಸ್ಪಿಟಲ್ ಬಗ್ಗೆ ನಾವು ಭಾಳ ಹೋರಾಟ ಮಾಡಿದ್ದೇವೆ. ಆಲ್ರೆಡಿ ಎಂಟು ಮಂದಿ ಸ್ಪೆಷಲೈಸ್ಡ್ ಡಾಕ್ಟರ್ಸ್ಗಳನ್ನು ಅಪಾಯಿಂಟ್ ಮಾಡಿದ್ದಾರೆ. ಅದಕ್ಕೆ thank you notes ಅದಕ್ಕೆ ನಮ್ಗೆ ಡಿ ಸಿ ಕಳಿಸಿದ್ದಾರೆ ಮತ್ತು ಸುರೇಶ್ ಶೆಟ್ಟಿ ಅವ್ರ ಸದ್ಯಕ್ಕೆ ನಮ್ಗೆ ಒಂದು thank you note ಕಳಿಸಿದ್ದಾರೆ, ನೀವು ಪ್ರೊಟೆಸ್ಟ್ ಮಾಡಿದ್ದಕ್ಕೆ ಅಂತೇಳಿ. ನಮ್ಮ ಕಡೆ ಲೆಟರು ಇದೆ, ನಿಮ್ಮ ಪ್ರೊಟೆಸ್ಟ್ ಎಲ್ಲ ನಾವು ಮಾಡೇವೆ ಅಂತೇಳಿ. ಈಗ ನಾವು ಇನ್ನೂ ಪ್ರೊಟೆಸ್ಟ್ ಜಾಸ್ತಿ ಮುಂದುವರಿಯತ್ತೇವೆ. ಐದುನೂರ ಐವತ್ತು ಸ್ಟಾಫ್ಗಳು ಮಾಡಬೇಕು ಮತ್ತು ಆಫಿಷಿಯಲಿ ಓಪನಿಂಗ್ ಮಾಡಬೇಕು. ಎರಡು ನೂರು ಕೋಟಿ ರೂಪಾಯಿ ಖರ್ಚು ಮಾಡಿ ಒಂದು ಎರಡು ವರ್ಷ ಆಯ್ತು, ಇವತ್ತಿನ ಮಟ್ಟ ಅದು ಓಪನಿಂಗ್ ಮಾಡಿಲ್ಲ. ಸೊ ಅದಕ್ಕೆ ಆಫಿಷಿಯಲಿ ಓಪನಿಂಗ್ ಮಾಡಿ ಫುಲ್ ಫ್ಲೆಜ್ ಹಾಸ್ಪಿಟಲ್ ನಡಿಬೇಕು. ಯಾಕಂದ್ರೆ ಸಾದಾ ಹಾಸ್ಪಿಟಲ್ ಅಲ್ಲ, it's super specialised hospital. Belagavi ಉತ್ತರ ಉತ್ತರ ಕರ್ನಾಟಕ ಸುಮಾರು ದೀಡ್ ಎರಡು ಕೋಟಿ ಮಂದಿಗೆ ಎಲ್ಲರಿಗೂ ನೆರವಾಗುತ್ತೆ. ಅದೊಂದು ವಿಷಯ ನಾವು ಭಾಳ ಇಂಪಾರ್ಟೆಂಟ್ ತೆಗಿತೀವಿ. ಸೆಕೆಂಡ್ ಇಶ್ಯೂ ಅಂತಂದರೆ ಬೆಳಗಾವಿಯಲ್ಲಿ ಇವತ್ತು ನೀವು ಪ್ರೈಸ್ ನೋಡ್ಬೋದು, ಲ್ಯಾಂಡ್ದು ಸುಮಾರು ಎಪ್ಪತ್ತು ಲಕ್ಷ ಎಂಬತ್ತು ಲಕ್ಷ ರೂಪಾಯಿ ತರ್ಟಿ ಫಾರ್ಟಿ ಪ್ಲಾಟ್ ಅನ್ನತ್ತ. ಇದು ಯಾಕಪ್ಪ ಅಂತಂದ್ರೆ ಹದಿನೆಂಟು ವರ್ಷ ಆಯ್ತು ಬೂಡಾದವ್ರು ಒಂದೂ ಲೇಔಟ್ ಮಾಡಿಲ್ಲ. ಏನಾರ ಒಂದು ಕಾರಣ ಹೇಳ್ತಾರೋ ಲೇಔಟ್ ಮಾಡಂಗಿಲ್ಲ. ಪ್ರತಿ ಒಂದು ಮೀಟಿಂಗ್ನಾಗ ನಾವು ಕನಬರ್ಗಿ ಲೇಔಟ್ ಟೆಂಡರ್ ತೆಗೆದೇವು ಅಂತ ಹೇಳ್ತಾರೋ, ಆ ಟೆಂಡರ್ ಮತ್ತೆ ಕ್ಯಾನ್ಸಲ್ ಆಕೈತಿ. ಇಂಥ ಒಂದು ಐದಾರು ಸಲ ಟೆಂಡರ್ ಆದರೂ ಏನಾದ್ರು. ಸೊ ಸುಮಾರು ಹದಿನೆಂಟು ವರ್ಷದಿಂದ ಬೂಡಾದವ್ರು ಯಾವುದೂ ಲೇಔಟ್ ಮಾಡಿಲ್ಲ. ಅದಕ್ಕೆ ಜನಸಾಮಾನ್ಯರಿಗೆ ಭಾಳ ದೊಡ್ಡ ತೊಂದರೆ ಆಗತೈತಿ. ಸ್ವಂತ ಲೇಔಟ್ ಮಾಡತ್ತಿಲ್ಲ ಮತ್ತು ಹೊಸ ಇಪ್ಪತ್ತೆಂಟು ಹಳ್ಳಿ ಹಿಡ್ಕೊಂಡಾರೆ, ಅಲ್ಲೂ ಡೆವಲಪ್ಮೆಂಟ್ ಬ್ಯಾನ್ ಮಾಡಿಬಿಟ್ಟಾರೆ. ಹೀಗಾಗಿ ಹೊಸ ಲೇಔಟ್ಗಳಾಗೋದು, ಹೊಸ ಡೆವಲಪ್ಮೆಂಟ್ ಆಗೋದು. ಆ ಕಾರಣದಿಂದ ಬೂಡಾದವ್ರು ತಕ್ಷಣವೇ ಹೊಸ ಲೇಔಟ್ ಕಣಬರ್ಗಿ ಲೇಔಟ್ ಮುಗಿಸ್ಬೇಕು. ನೂರ ಅರವತ್ತು ಎಕರೆ ಲೇಔಟ್ ಐತಿ. ಬರೀ ಹೈಕೋರ್ಟ್ ಹೆಸರು ಹೇಳ್ತಾರೆ, ಹೈಕೋರ್ಟ್ ಇಪ್ಪತ್ತೈದು ಎಕರೆ ಜಮೀನು ಅಷ್ಟೇ ಐತೆ ಅದ. ಅದು ಬಿಟ್ಟು ಬಾಕಿದ್ ಮಾಡ್ರಲ್ಲ, ಯಾರು ನಿಲ್ಸತ್ತಾರ ನಿಮ್ಗೆ? ಅಂದ್ ಬಿಟ್ಟು ನೂರಾರು ಎಕರೆನು ಲಾಸ್ಟ್ ಇಪ್ಪತ್ತೈದು ಮೂವತ್ತು ವರ್ಷದಿಂದ ನೋಟಿಫೈ ಮಾಡಿ ಹೋದ್ರೆ, ಸಹ್ಯಾದ್ರಿ ನಗರನೇ ನೋಟಿಫೈ ಮಾಡೇವಿ, ವಡಗಾವ್ನೇ ನೋಟಿಫೈ ಮಾಡಿದ್ದು ಜಮೀನು ಅದಾವು, ಚೆನ್ನಮ್ಮ ನಗರನೇ ನೋಟಿಫೈ ಮಾಡಿದ್ದು ಜಮೀನು ಅದಾವು. ಎಲ್ಲೂ ಲೇಔಟ ಮಾಡವಲ್ರಿ, ಹಂಗೆ ಇಟ್ಕೊಂಡು ಕುಂತೀರಿ. ಡಿ ನೋಟಿಫಿಕೇಶನ್ ಕೋರ್ಟ್ ಹೋಗಂತೀರಿ, ನಿಮ್ಮ ವಕೀಲರು ಏನು ಮಾಡ್ತಾರೆ ಎಲ್ಲರಿಗೂ ಗೊತ್ತೈತೆ. ಸೊ ಇದೊಂದು ದೊಡ್ಡ ವಿಷಯ ನಾವು ತೆಗಿ ಮುಂದೆ ಮತ್ತೊಂದು ಇದು ನೆಕ್ಸ್ಟ್ ವೀಕ್ ನಾನು ಪ್ರೆಸ್ ಕಾನ್ಫರೆನ್ಸ್ ಮಾಡಿ ಬೂಡಾದ ಇಶ್ಯೂ ತೆಗಿಯತ್ತೇವಿ. ಬೀಮ್ಸ್ ಇಶ್ಯೂ ಒಂದು, ಇದು ಒಂದು, ಇವು ಎರಡು ಪ್ರಮುಖ ಇಶ್ಯೂಗಳು. ಮತ್ತೊಂದು ಇವತ್ತು ದೊಡ್ಡ ಮೇನ್ ಇಶ್ಯೂ ಬಂದಿತ್ತಂದ್ರೆ ಈ ಖಾತಾ, ಈ ಖಾತಾ ಈ ಆಸ್ತಿ ಅಂತ ಎಲ್ಲರೂ ಚಾಲೂ ಮಾಡಿಬಿಟ್ಟಾರು. ಕಾರ್ಪೊರೇಷನ್ನಾಗ ಇಷ್ಟೆಲ್ಲ ಡಾಕ್ಯುಮೆಂಟ್ಸ್ ಹೇಳತ್ತಾರ ತರಾಕ ಅದು ಸಾಧ್ಯ ಇಲ್ಲ. ಹತ್ತೊಂಬತ್ತು ನೂರ ಎಂಬತ್ತನೇ ಇಸ್ವಿ ಮನೆ ಕಟ್ಟಿದ ಒಂದು ಸಿ ಕಂಪ್ಲೀಷನ್ ಸರ್ಟಿಫಿಕೇಟ್ ಕೊಡ್ರಿ, ಪರ್ಮಿಷನ್ ಡ್ರಾಯಿಂಗ್ ಕೊಡ್ರಿ. ನಿಮ್ಮ ಕಡೆ ಸಿ ಟಿ ಎಸ್ ಇತ್ತಂದ್ರೆ ನೀವು ಈ ಖಾತಾ ಇಶ್ಯೂ ಮಾಡಬೇಕು. ಇಷ್ಟ ಸಿಂಪಲ್ ಇರ್ಬೇಕು ಅದು ರೂಲ್. ಅದು ಈ ಖಾತಾ ಅಂತ, ಎ ಖಾತಾ ಅಂತ, ಬಿ ಖಾತಾ ಅಂತ, ಒಂದು ಸಿ ಖಾತಾನು ಹುಟ್ಟೈತೆ ಹೊಸ. ಒಂದೊಂದು ಇದಕ್ಕೆ ಸುಮಾರು ಎಂಟರಿಂದ ಹತ್ತು ಸಾವಿರ ರೂಪಾಯಿ ತಗೋತಾರೆ. ಯಾಕೆ ತಗೋತಾರೆ ಅಂದ್ರೆ ಡಾಕ್ಯುಮೆಂಟ್ಸ್ ಯಾರ ಕಡೆನೂ ಇಲ್ಲ.
ಪ್ಲಾಟ್ಸ್ಗಳು ಸ್ಪ್ಲಿಟ್ ಆಗ್ಯಾವು. ಲೇಔಟ್ ಕಾಪಿ ಹತ್ತೊಂಬತ್ತು ನೂರ ಎಪ್ಪತ್ತನೇ ಇಸ್ವಿ ಲೇಔಟ್ ಕಾಪಿ ಯಾರು ಕೊಡ್ತಾರೋ? ಸುಮಾರು ಬೆಳಗಾವಿನಾಗ ಮೂರು ಮೂರುವರೆ ಲಕ್ಷ ಮ್ಯಾಗ ಮನಿಗಳು ಅದಾವು. ಇವೆಲ್ಲ ಹೆಂಗೆ ಈ ಖಾತಾ ಕೊಡೋರು, ಇಶ್ಯೂ ಮಾಡೋರು? ಅವ್ರು ಎ ಖಾತಾ ಅಂತಾರೆ, ಬಿ ಖಾತಾ ಅಂತಾರೆ. ಎಲ್ಲಕ್ಕೂ ಡಾಕ್ಯುಮೆಂಟ್ಸ್ ಮುಟ್ಟಂಗೆ ಆಗಂಗಿಲ್ಲ. ಅದಕ್ಕೆ ಆ ಕಾರಣದಿಂದ ಯಾರ ಕಡೆ ಸಿ ಟಿ ಎಸ್ ಐತಿ ಇವತ್ತಿನ ದಿವಸ, ಆ ಸಿ ಟಿ ಎಸ್ ಮೇಲೆ ಖಾತಾ ಇಶ್ಯೂ ಮಾಡ್ರಿ, ಮ್ಯಾಟರ್ ಮುಗಿದೋತ್ರಿ. ನಿಮ್ಮ ಕಡೆ ಸಿ ಟಿ ಎಸ್ ಕೊಟ್ಟಿರೋದ್ರೆ ಅದು ನಿಮ್ದು ಆಸ್ತಿ ಅದ, ಅದ್ರ ಮೇಲೆ ಇಶ್ಯೂ ಮಾಡ್ರಲ್ಲ. ಇಪ್ಪತ್ತೈದು ವರ್ಷ ಎನ್ಕಂಬರೆನ್ಸ್ ಬೇಕು, ನಿಮ್ಮ ಮನೆ ಸರ್ಟಿಫಿಕೇಟ್ ಬೇಕು, ಆದ್ ಬೇಕು. ಹಿಂಗೆ ಮಾಡ್ಕೊಂತ ಮಂದಿಗೆ ದೊಡ್ಡ ಒಂದು ಮೋಸ ನಡೀತೈತಿ. ನಾವು ಆಲ್ರೆಡಿ ಡಿ ಸಿ ಅವ್ರಿಗೆ ನಾವು ಲೆಟರ್ ಬರೆಯತ್ತೀವಿ ಈ ವಾರ. ಇದೊಂದು ಇಶ್ಯೂ ನಾವು ಪ್ರಮುಖವಾಗಿ ತೆಗಿತೀವಿ. ಇದಷ್ಟೇ ಇಡೀ ಕರ್ನಾಟಕನಾಗ ಇದು ನಮ್ದು.
ನಿಮ್ಮ ಹೆಸರು?
Last point, very important point. ಈಗ ಮುಂದೆ ಸೀಸನ್ ಬರ್ತೈತಿ ಕಬ್ಬಿನ. ಅದಕ್ಕೆ ನಾವು ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡ್ತೇವೆ.